ಬುದ್ಧಗಯ ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನಾ ಸಮಿತಿ 1949ರ ಬುದ್ಧಗಯ ಟೆಂಪಲ್ ಕಾಯ್ದೆ ರದ್ದತಿ ಮತ್ತು ಬುದ್ಧಗಯ ಮಹಾಬೋಧಿ ಮಹಾವೀರ ಸಂಪೂರ್ಣ ಬೌದ್ಧರ ಆಡಳಿತಕ್ಕೆ ಒಳ ಮೀಸಲು ರಾಜ್ಯಮಟ್ಟದ ಧರಣಿ ಸತ್ಯಾಗ್ರಹ. ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ ಆರ್ಪಿಐ ರಾಷ್ಟ್ರೀಯ ಅಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು, ಭಾರತೀಯ ಬೌದ್ಧ ಮಹಾಸಭಾ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟಸ್ವಾಮಿರವರು, AIBF general secretary doctor Akash ಲಾಮಾರವರು, ಬುದ್ಧವಿಹಾರ ನಾಗಸೇನ ಪೂಜ್ಯ ಬಿಕ್ಕುಣಿ ಬುದ್ಧಮ್ಮರವರು, ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾ ಅಧ್ಯಕ್ಷರಾದ ರಾಮಾಜಿ ನಿಂಬರೇರವರು ಪಾಲ್ಗೊಂಡರು.
ದಲಿತ ಸಂಘರ್ಷ ಸಮಿತಿ ಮತ್ತು ಆರ್ಪಿಐಪಿ ಸಂಪೂರ್ಣ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದೆ. ಹಾಗೆಯೇ ಈ ಆಂದೋಲನಕ್ಕೆ ನಾವು ಸಹಭಾಗಿತ್ವವಾಗಿ ಮೈಸೂರಲ್ಲಿ, ಬೆಳಗಾವಿಯಲ್ಲಿ, ಗುಲ್ಬರ್ಗದಲ್ಲಿ ಮತ್ತು ಬೆಂಗಳೂರಿನಲ್ಲೂ ಕೂಡ ಸಕ್ರಿಯವಾಗಿ ಪಾಲ್ಗೊಂಡಿದೆ. ಈ ಒಂದು ಕಾರ್ಯಕ್ರಮ ದೆಹಲಿಯಲ್ಲೂ ಕೂಡ ಜಂತರ್ ಮಂತರ್ನಲ್ಲಿ ಬಹಳ ದೊಡ್ಡ ಆಂದೋಲನವಾಗಿ ಕಳೆದ ತಿಂಗಳ 24, 25ರಲ್ಲಿ ನಡೆಯಿತು. ಮುಂದೆ ರಾಷ್ಟ್ರದಾದ್ಯಂತ ಕೂಡ ಈ ಚಳವಳಿ ನಡೀತದೆ. ಏನು ಬುದ್ಧಗಯಾದ ಬಿಟಿ ಕಾಯ್ದೆ, 1949ರ ಬಿಟಿ ಕಾಯ್ದೆ ಏನಿದೆ, ಈ ಬಿಟಿ ಕಾಯ್ದೆ ಕೂಡಲೇ ರದ್ದಾಗಬೇಕು. ಸಂವಿಧಾನ ಜಾರಿ ಆಗಿ 1950ರಲ್ಲಿ ಆದರೂ ಕೂಡ 1949ರ ಹಳೆಯ ಬಿಟಿ ಕಾಯ್ದೆಯನ್ನು ಮುಂದುವರಿಸಿ ಹಿಂದೂಗಳು ನಾಲ್ಕು ಜನ, ಬೌದ್ಧರು ನಾಲ್ಕು ಜನ, ಡಿಸಿರವರ ಆಡಳಿತಾಧಿಕಾರಿಯ ನೇಮಕ ಮಾಡಿ ಬುದ್ಧಗಯ ಅಭಿವೃದ್ಧಿ ಆಗೋದಕ್ಕೆ ಅಡ್ಡಿ ಮಾಡಿದ್ದಾರೆ. ಬುದ್ಧಗಯ ಒಂದು ಐತಿಹಾಸಿಕ ಸ್ಥಳ, ಬುದ್ಧರ ಜ್ಞಾನೋದಯ ಸ್ಥಳ. ಇದು ಮುಕ್ತಿ ಆಗಲೇಬೇಕು. ಇದು ಮುಕ್ತಿ ಆಗದೆ ಹೋದ್ರೆ ಈ ದೇಶಕ್ಕೆ ಶಾಂತಿ ಇಲ್ಲ, ವಿಮೋಚನೆ ಇಲ್ಲ. ಇವತ್ತು ಅನೇಕ ದೇಶದಲ್ಲಿ ಯುದ್ಧಗಳು ನಡೀತಾ ಇದೆ. ಉಕ್ರೇನ್ ನಡೀತಾ ಇದೆ, ರಷ್ಯಾ ಯುದ್ಧ ನಡೀತಾ ಇದೆ, ಇರಾಕ್ ನಡೀತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಗೌತಮ ಬುದ್ಧರು ಪ್ರಸ್ತುತ ಮತ್ತು ಅತ್ಯಂತ ಮುಖ್ಯ. ಬುದ್ಧರನ್ನು ಮರಳಿ ನಾವು ಕರ್ಕೊಂಡು ಬರಬೇಕಾಗಿದೆ. ಆ ಮೂಲಕ ಏನು ಬುದ್ಧದ ತತ್ವ ಸಿದ್ಧಾಂತಗಳನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತವನ್ನ ಒಪ್ಪಿ ಚಳುವಳಿಯನ್ನ ಏನ್ ಮಾಡ್ತಾರೆ, ಅವರೆಲ್ಲರೂ ಕೂಡ ಬುದ್ಧ ಗಯದ ಚಳುವಳಿಗೆ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ನಾನು ಈ ಮೂಲಕ ಈ ಎಲ್ಲಾ ಚಳುವಳಿಗಳ ಆಗ್ರಹವನ್ನ ಮಾಡ್ತೇನೆ ಮತ್ತು ಮನವಿಯನ್ನ ಮಾಡ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಚಳುವಳಿ ಏನನ್ನು ತಾತ್ವಿಕವಾಗಿ ಸೈದ್ಧಾಂತಿಕವಾಗಿ ನೀವೇನಾದ್ರು ಒಪ್ಪಿದ್ದೆ ಆದ್ರೆ ನೀವು ಬುದ್ಧಗಯ ಚಳುವಳಿಗೆ ಹೆಚ್ಚು ಆಂದೋಲನ ಮಾಡೋದಕ್ಕೆ ಪಾಲ್ಗೊಳ್ಳಬೇಕು. ಆ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬುದ್ಧರ ಋಣವನ್ನ ತೀರಿಸಬೇಕು ಅಂತ ಈ ಮೂಲಕ ಹೇಳೋದ್ರ ಮೂಲಕ, ಈ ದೇಶದಲ್ಲಿ ಕೋಮುವಾದ, ಜಾತಿವಾದ, ಅಶಾಂತಿ, ಅಸೌಹಾರ್ದತೆ ನಡೀತಾ ಇದೆ. ಇದಕ್ಕೆಲ್ಲನೂ ಉಪಕ್ರಮ ಅಂದ್ರೆ ಬುದ್ಧರ ತತ್ವ ಸಿದ್ಧಾಂತಗಳು. ಆದ್ದರಿಂದ ಬುದ್ಧಗಯ ವಿಮೋಚನೆ ಆಗದೆ ಈ ದೇಶಕ್ಕೆ ಶಾಂತಿ ಇಲ್ಲ. ಆದ್ದರಿಂದ ನಾವು ಬುದ್ಧಗಯದಲ್ಲಿ 6 ತಿಂಗಳಿಂದ ಹೋರಾಟವನ್ನ ಏನು ಮಾಡ್ತಾ ಇದ್ದಾರೆ, ಚಳಿ, ಗಾಳಿ, ಮಳೆಯಲ್ಲಿ ಆ ಬಿಕ್ಕುಗಳಿಗೆ ಬೆಂಬಲವನ್ನು ಕೊಡೋದ್ರ ಮೂಲಕ ರಾಷ್ಟ್ರದಲ್ಲಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಮತ್ತು ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಮಟ್ಟವಾಗಿ ಆಂದೋಲನ ಮಾಡ್ತೇವೆ. ಉತ್ತರ ಪ್ರದೇಶದ ಸರ್ಕಾರ ಅಥವಾ ಬಿಹಾರದ ಸರ್ಕಾರ ಮತ್ತು ರಾಷ್ಟ್ರದ ಸರ್ಕಾರ ಏನಿದೆ, ಮೋದಿಜಿನವರು ಕೂಡಲೇ ಮಧ್ಯಪ್ರವೇಶಿಸಬೇಕು. ಈ ಒಂದು ಮುಕ್ತಿಯನ್ನ ಮಾಡಬೇಕು ಬುದ್ಧಗಯವನ್ನ. ಸುಪ್ರೀಂ ಕೋರ್ಟ್ ಕೂಡಲೇ ಸುಮೋಟೋ ಕೇಸನ್ನು ದಾಖಲಿಸಿಕೊಂಡು ಇದನ್ನ ಗಂಭೀರವಾಗಿ ಪರಿಗಣಿಸಿ ಬುದ್ಧಗಯವನ್ನ ವಿಮೋಚನೆ ಮಾಡಬೇಕು ಅಂತೇಳಿ ಈ ಮೂಲಕವನ್ನು ಆಗ್ರಹವನ್ನು ಮಾಡ್ತೇವೆ. ಜೈ ಭೀಮ್, ಜೈ ಭಾರತ್.
ಅವ್ರು ಹೇಳಿದ ಮಾತು ಅರ್ಥ ಆಗಿದೆಯಾ? ಅವ್ರು ಹೇಳಿದ್ದಿಷ್ಟೇನೆ. ಇಡೀ ರಾಷ್ಟ್ರದಾದ್ಯಂತ ಈ ಜನಾಂದೋಲನ ಆಕಾಶ್ ಲಾಮಾ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ನಾರ್ತ್ ಈಸ್ಟ್ ಅಲ್ಲಿ ಆರಂಭ ಆಗಿರುವಂತ ಈ ಹೋರಾಟ ಈಗ ಉತ್ತರ ಭಾರತದ ಕೊನೆಯ ಭಾಗ, ಚೀನಾದ ಬಾರ್ಡರ್ ಅಲ್ಲಿ ಇರ್ತಕ್ಕಂಥ ಲಡಾಖ್ಗೂ ಕೂಡ ಇದು ಒತ್ತಿದೆ ಈ ಹೋರಾಟ ಅಂತ ಹೇಳಿದ್ರೆ, ಇದು ಹೋರಾಟಕ್ಕೆ ಜಯ ಸಿಗಲೇಬೇಕು. ಲಡಾಖ್ನ ಜನ ನಿಮ್ ಜೊತೆಗಿದ್ದಾರೆ ಅಂತೇಳಿ ಘೋಷಣೆ ಮಾಡ್ತೀನಿ ಅಂತೇಳಿ ಸೋನಂ ಲಾಮಾ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಹೇಳ್ತೀನಿ. ಈಗ ಮತ್ತೊಬ್ಬ ನಮ್ಮ
हिंदी समझते हैं ना? हिंदी, हाँ? आपका भाषा हम कुछ नहीं समझा, सिर्फ समझा महाबोधि महाविहार और BT act खाली समझा। और लेकिन मैं यहाँ पर भिक्षुनी को पूछ रहा था, क्या बोल रहा है, क्या बोल रहा है? वो मेरे को ट्रांसलेट कर रही थी। सब खड़े हो जाइए, पहले खड़े हो जाइए। रास्ते में नहीं आए थे। अब इस बार का बौद्ध 2025 का बौद्ध है, हम महाबोधि महाविहार बौद्ध करा के रहेंगे, ये मैसेज देने आए हैं हम।
All our society ಯಾವುದು ಹೇಳಿ, ಭಗವದ್ಗೀತೆ, ರಾಮಾಯಣ, ಮಹಾಭಾರತ, ಬೈಬಲ್, ಕುರಾನ್ ಎಲ್ಲನೂ ಓದಿ finally selected Buddhism, Buddha. Buddha ಏನ್ ಹೇಳಿದ್ದಾರೆ ಅಂದ್ರೆ, ಬುದ್ಧ ಏನ್ ಹೇಳಿದ್ದಾರೆ ಅಂದ್ರೆ, all over the world there is only one caste, that is the human caste. ಆ ಹ್ಯೂಮನ್ ಕಾಸ್ಟ್ ನಲ್ಲಿ ಸಬ್ ಕಾಸ್ಟ್ ಆಗಿರೋದು ಮ್ಯಾನ್ ಅಂಡ್ ವಿಮೆನ್. ಇದನ್ನು ಬಿಟ್ಟರೆ ಬೇರೆ ಯಾವುದೂ ಇಲ್ಲ.
ಹಂಗಿರುವಾಗ ಬುದ್ಧಗಯಾದಲ್ಲಿ ನಮ್ಮ ಒಂದೇ ಒಂದು ಬಿಕ್ಕು ಆ ಕಮಿಟಿನಲ್ಲಿ ಇದ್ದಾರೆ, ಬೇರೆಯವರೆಲ್ಲ ಬ್ರಾಹ್ಮಣರು ಇದ್ದಾರೆ. ಅದಕ್ಕಾಗಿ ಆ ಆಕ್ಟ್ ನಲ್ಲಿ ಆ ಬುದ್ಧಗಯನೇ ನಮ್ಮ ಬಿಕ್ಕು ಸಂಘಕ್ಕೆ ಹ್ಯಾಂಡ್ ಓವರ್ ಮಾಡ್ಬೇಕು ಅಂತ ಹೇಳಿ ನಮ್ಮ ಲಾಮಾ ಅವರು, ಆಕಾಶ್ ಲಾಮಾ ಅವರು
ಹಾಗೂ ಉಪವಾಸ ಸತ್ಯಾಗ್ರಹವನ್ನ ಆಯೋಜನೆ ಮಾಡಬೇಕು ಅಂತೇಳಿ ಈಗಾಗಲೇ ಹಿರಿಯರ ಜೊತೆ ಚರ್ಚೆ ಆಗಿದೆ. ಭಗವಾನ್ ಬುದ್ಧರು ಬಂದಂತ ಊರಿನ ಹೆಸರು ಸಾಂಕಿಸ ಅಂತ ಹೇಳಿದೆ. ದೆಹಲಿಯಿಂದ ಸುಮಾರು 310 ಕಿಲೋಮೀಟರ್ ಇದೆ. ಆ ಸಾಂಕಿಸ ಅನ್ನೋ ಊರಿನಿಂದ ದೆಹಲಿವರೆಗೆ 310 ಕಿಲೋಮೀಟರ್ ಒಂದು ಪಾದಯಾತ್ರೆ ಮಾಡಿ, ಬಹಳ ಮುಖ್ಯವಾಗಿ ಈ ದೇಶದ ಪ್ರಧಾನಮಂತ್ರಿ ಮತ್ತು ರಾಷ್ಟ್ರಾಧ್ಯಕ್ಷರಿಗೆ ನಮ್ಮ ಮನವಿಯನ್ನು ಕೊಟ್ಟು ಉಪವಾಸ ಸತ್ಯಾಗ್ರಹವನ್ನ ಮಾಡಿ ಬುದ್ಧಗಯವನ್ನ ಬೌದ್ಧರಿಗೆ, ಬೌದ್ಧ ಬಿಕ್ಕು, ಬೌದ್ಧ ಬಿಕ್ಕುಣಿ ಸಂಘ ಮತ್ತು ಉಪಾಸಿಕ ಉಪಾಸಕರಿಗೆ ಕೊಡಬೇಕು ಅಂತೇಳಿ ಒಂದು ದೊಡ್ಡ ಮಟ್ಟದ ಹೋರಾಟ ಆಂದೋಲನ ದೆಹಲಿಯಲ್ಲಿ ನಡೆಯಲಿದೆ. ಈಗಾಗಲೇ ದೆಹಲಿಯಲ್ಲಿ 4 ದಿನಗಳ ಕಾಲ ಸಭೆಯನ್ನು ಮಾಡಿ ಅಲ್ಲಿ ಎಲ್ಲ ಹಿರಿಯರ ಬಿಕ್ಕುಗಳ ಸಹಕಾರವನ್ನು ಪಡ್ಕೊಂಡು ಬುದ್ಧಗಯ ಮತ್ತು ಎಲ್ಲ ಬೌದ್ಧ ರಾಷ್ಟ್ರಗಳ ಬಿಕ್ಕು ಬಿಕ್ಕುಣಿಯರ ಸಂಘದ
ಬೋಧಗಯ ಟೆಂಪಲ್ ಆಕ್ಟ್ ಏನಿದೆಯಲ್ಲ, ಈ ಬೋಧಗಯ ಟೆಂಪಲ್ ಆಕ್ಟ್ ಒಂದು ಮರಣ ಶಾಸನ ಅದು. ಆ ಮರಣ ಶಾಸನ ಏನು ಅಂತ ಹೇಳಿದ್ರೆ, ಗಯಾದ ಒಬ್ಬ DC ಅಥವಾ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಏನಿದಾರಲ್ಲ, ಅವರ ನೇತೃತ್ವದಲ್ಲಿ ನಮ್ಮ ನಾಲ್ಕು ಜನ ಬಿಕ್ಕುಗಳು, ಮಹಾಂತರು, ಬ್ರಾಹ್ಮಣ ಪೂಜಾರಿಗಳು ನಾಲ್ಕು ಜನ, ಅವ್ರಿಗೆ ಮೇಲೆ ಆ DC of Gaya district, ಇದು BT Act, Bodh Gaya Temple Act ಅಂತ. ಅದು 1949ನೇ ಇಸ್ವಿ, ಸ್ವಾತಂತ್ರ್ಯ ಬಂದ 2 ವರ್ಷಗಳ ತರುವಾಯ ಅಲ್ಲಿ ಮಾಡಿದ್ರದು. ನಮಗೆ ಪ್ರಜ್ಞೆ ಇರಲಿಲ್ಲ. ಭಾರತದಲ್ಲಿರ್ತಕ್ಕಂಥ ಶಾಕ್ಯ ಕುಲದವರಿಗೆ, ಬುದ್ಧಾನುಯಾಯಿಗಳಿಗೆ ಬುದ್ಧ ನಮ್ಮವ ಅಂತ ಇವತ್ತಿಗೆ ಒಪ್ಲಿಕ್ಕೆ ನೀವೇ ತಯಾರಿಲ್ಲ.